ಜನಪ್ರತಿನಿಧಿಗಳು, ಅಧಿಕಾರಿಗಳು, ಮಾಧ್ಯಮ ಹಾಗೂ ಚಲನಚಿತ್ರ ಕ್ಷೇತ್ರ ಮತ್ತು ವೈದ್ಯಕೀಯ ರಂಗದವರಿಗಾಗಿ ನೈನ್ ಡ್ರೀಮ್ಸ್ ಸಂಸ್ಥೆ ಆಯೋಜಿಸುತ್ತಿರುವ ಸಿಎಂ ಕಪ್ ಎರಡು ಸಾವಿರದ ಇಪ್ಪತ್ತಾರು ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಪಂದ್ಯಾವಳಿಯ ಲೋಗೋವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ K.V. Prabhakar ಅನಾವರಣಗೊಳಿಸಿದರು.
ಕೊಡಿ ಕೊಡಿ ಇನ್ನೊಂದು. ಇವ್ರ ಕೈ.
ಏ ಹೋಗೋ ಭೀಮಾಶಂಕರ್ ಹತ್ರ. ಈಗ ಇಬ್ರು ಸಿಕ್ಕಿದ್ರು, ಭೀಮಾಶಂಕರ್, ಪ್ರಿಯಾಂಕರ್ ಇಬ್ರು ಸಿಕ್ಕಿದ್ರು. ಹೇಳಿದೀನಿ, ನಾವು ಭೇಟಿ ಮಾಡ್ತೀನಿ.
ಸರಿ ಸರಿ.
ಸಣ್ಣ ಮೊಬೈಲ್.
ವಿಧಾನಸೌಧದ ಕೊಠಡಿ ಸಂಖ್ಯೆ ಎರಡ್ನೂರ ನಾಲ್ಕರಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಸಚಿವ Zameer ಅಹಮದ್ ಖಾನ್ ಅವರ ಮಾಧ್ಯಮ ಸಲಹೆಗಾರ ಶ್ರೀ ಲಕ್ಷ್ಮೀನಾರಾಯಣ್, ಪ್ರೆಸ್ ಕ್ಲಬ್ ಕಾರ್ಯದರ್ಶಿ, ರಾಜ್ಯ ಖೋ ಖೋ ಸಂಘದ ಉಪಾಧ್ಯಕ್ಷ G.Y. Manjunath, ಚಲನಚಿತ್ರ ನಟಿ ಜಯಶ್ರೀ, ಡ್ಯಾನ್ಸ್ ಮಾಸ್ಟರ್ ನಟ Chandra ಮಯೂರ್, ಕಲಾವಿದರಾದ ಅಲಕಾನಂದ, ಕ್ರೀಡಾ ತರಬೇತುದಾರ ಆಶಿಕ್ ಅವರ ಉಪಸ್ಥಿತಿಯಲ್ಲಿ ಪ್ರಭಾಕರ್ ಅವರು ಲೋಗೋ ಬಿಡುಗಡೆ ಮಾಡುವ ಮೂಲಕ ಪಂದ್ಯಾವಳಿಯ ಮುಂದಿನ ಸಿದ್ಧತೆಗಳಿಗೆ ಹಸಿರು ನಿಶಾನೆ ತೋರಿಸಿದರು.